ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ತ್ರಿವಿಜಯೋ ಭೂತಿ ಧ್ರುವ ನೇತಿರ್ಮತಿರ್ಮಮಃ. 2025ನೇ ಇಸವಿ ಮೇ ತಿಂಗಳಲ್ಲಿ ಮೀನರಾಶಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಹಾಗೂ ಗೋಚಾರ ಫಲದಲ್ಲಿ ಗುರುವಿನ ಬದಲಾವಣೆ, ರಾಹುವಿನ ಬದಲಾವಣೆ, ಕೇತುವಿನ ಬದಲಾವಣೆಯಿಂದ ಮೀನರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ಮೀನರಾಶಿಯವರಿಗೆ ಶುಕ್ರ ಉಚ್ಚ ಸ್ಥಾನದಲ್ಲಿ ಕೂತಾನೆ ಗೋಚಾರದಲ್ಲಿ. ಆ ಉಚ್ಚ ಸ್ಥಾನದಿಂದ ಏನು ನಮಗೆ ಲಾಭ ಅಂದರೆ ಅನಾಯಾಸವಾಗಿ ಲಾಭಗಳು ಪ್ರಾಪ್ತವಾಗ್ತದೆ, ನಾನಾ ರೀತಿಯ ಸಂಪಾದನೆಗಳು ಉಂಟಾಗ್ತದೆ, ಹಣದ ಅನುಕೂಲ ಬಹಳ ಚೆನ್ನಾಗಿ ಸಿಗ್ತದೆ ಮತ್ತು ಬೇರೆಯವರ ಆಸ್ತಿಗಳು ಸಹ ಸಿಗುವಂಥ ಚಾನ್ಸಸ್ ಇರ್ತದೆ. ಯಾರೋ ಬಂದು ನಿಂಗೆ ತಗೋಪ ನಂಗೆ ಬೇಡ ಕೊಡ್ತಾರೆ, ಈ ಥರ ಆಸ್ತಿಗಳು ಸೇರುವಂಥ ಚಾನ್ಸಸ್ ಚೆನ್ನಾಗಿದೆ. ಉದ್ಯೋಗದಲ್ಲಿ ಪ್ರಗತಿ ಚೆನ್ನಾಗಿದೆ ಮತ್ತು ವಿವಾಹ ಆದ ಮೇಲೆ ಯಾರು ವಿವಾಹ ಮಾಡ್ಕೋಬೇಕು ಅಂತಿದ್ದೀರಿ ಅವ್ರ ವಿವಾಹಗಳಾದರೆ ಭಾಗ್ಯ ಉದಯ ಆಗ್ತದೆ, ಅದೃಷ್ಟಗಳು ಕೈ ಬರ್ತದೆ. ಇವೆಲ್ಲ ವಿವಾಹದಾಗುವಂಥ ಯೋಗ ಇವೆಲ್ಲ ಶುಕ್ರ ಕೊಡ್ತಾನೆ ನಿಮಗೆ. ಮಾಂಗಲ್ಯಕಾರಕ ಶುಕ್ರ ಯಾವಾಗಲೂ ಶುಭ ಕಾರ್ಯಕ, ದುಡ್ಡಿಗೆ ಅಧಿಪತಿ, ಬೇಕಾದಷ್ಟು ಕೊಡುವಂತಹ ಶುಕ್ರ. ಆ ಶುಕ್ರ ಬಂದು ನಿಮ್ಮ ರಾಶಿಯಲ್ಲಿ ಉಚ್ಚ ಸ್ಥಾನ ಅವನಿಗೆ. ಹಾಗಾಗಿ ಗುರುಬಲ ಇಲ್ಲ ಅಂದ್ರೂ ಚೆನ್ನಾಗಿ ಮೆರಿಬೋದು, ಅಷ್ಟು ಪವರ್ ಶುಕ್ರದಿಂದ ಸಿಗುತ್ತೆ. ಸಾಕು, ಶುಕ್ರ ಇರೋಷ್ಟು ಕೊಟ್ಟು ಸಾಕು, ಜೀವನ ಪರ್ಯಂತ ಊಟ ಮಾಡುವಂಥ ಫಲ ಕೊಡ್ತಾನೆ. ಹಾಗಾಗಿ ಹೊಸ ಉದ್ಯೋಗ ಪ್ರಯತ್ನ ಪಟ್ಟರೆ ಅದಕ್ಕೂ ಭಾಳ ಚೆನ್ನಾಗಿ ಸಿಗ್ತದೆ. ಉದ್ಯೋಗದಲ್ಲಿ ಉನ್ನತ ಸ್ಥಾನಮಾನಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಸ್ತ್ರೀ ಮೂಲಕ ಸಂಪಾದನೆ ಇಂಪ್ರೂವ್ಮೆಂಟ್ ಆಗ್ತದೆ ನಿಮಗೆ. ಭೂಮಿ, ಮನೆ, ವಾಹನವನ್ನು ಕೊಂಡುಕೊಳ್ಳುವಂತಹ ಯೋಗ ಮತ್ತು ಉತ್ತಮ ಅಧಿಕಾರವನ್ನು ಸಮವಾಗ ಮತ್ತು ಕೈ ತುಂಬ ಸಂಪಾದನೆಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ ಮೀನರಾಶಿಯವರಿಗೆ. ಉದ್ಯೋಗದಲ್ಲಿ ಅಹಂಕಾರದಿಂದ ಮರೆತು ಸ್ಥಾನಭ್ರಷ್ಟರಾಗ್ತೀರಿ, ಅಹಂಕಾರ ಮೆರಿತೀರಿ ಉದ್ಯೋಗದಲ್ಲಿ. ನೋಡಿ, ಮೈನಸ್ ಪಾಯಿಂಟ್. ಯಾವಾಗಲೂ ಮನುಷ್ಯನಿಗೆ ಕೆಲವು ಮೈನಸ್ ಪಾಯಿಂಟ್ ಇರ್ತದೆ, ವೀಕ್ ಪಾಯಿಂಟ್ ಇರ್ತದೆ, ಅದು ಬಿಡಬೇಕು. ಅದು ನಿಮ್ಮ ಜೀವನದಲ್ಲಿ ಇವಾಗ ಆಗುವಂಥದ್ದೇನಪ್ಪ ಅಂದರೆ ಅಹಂಕಾರ ಪಡ್ತೀರಿ, ದೇವ್ರು ಕೊಟ್ಟ ಅಂತ. ಅದನ್ನು ಬಿಟ್ಟು ಬಿಟ್ಟರೆ ಒಳ್ಳೇದಾಗ್ತೀರಿ, ಇಲ್ಲ ಸ್ಥಾನಭ್ರಷ್ಟ ಆಗ್ತೀರಿ, ಅಧಿಕಾರವನ್ನು ಕಳ್ಕೊಂಬಿಡ್ತೀರಿ ಮತ್ತು ಸರ್ಕಾರ ತೊಂದರೆಗಳು ಅನುಭವಿಸ್ಕೊಂಡ್ಬಿಡ್ತೀರಿ, ಉದ್ಯೋಗದ ತೊಂದರೆ ಮಾಡ್ಕೊಂಬಿಡ್ತೀರಿ. ಇದೆಲ್ಲ ಸ್ವಯಂಕೃತ ಅಪರಾಧ, ಅಹಂ. ಅದು ಬಿಟ್ಟರೆ ಇಂಪ್ರೂವ್ಮೆಂಟ್ ಆಗ್ತೀರಿ. ಮತ್ತು ನಿಮ್ಮ ಮಕ್ಕಳ ಅಭಿವೃದ್ಧಿ ಸ್ವಲ್ಪ ತೊಂದರೆಗಳಾಗ್ತದೆ ಈ ತಿಂಗಳಲ್ಲಿ. ಕುಟುಂಬದಲ್ಲಿ ಕೆಲವು ಅಂತಃಕಲಹ ಮಾಡ್ಕೊಂಡ್ಬಿಡ್ತೀರ ನೀವು. ಜನ್ಮದಲ್ಲಿ ಶನಿ ಇದ್ದಾನೆ, ಮೀನರಾಶಿಯಲ್ಲಿ ಶನಿ ಕೂತಿದ್ದಾನೆ, ಅದೂ ಒಳ್ಳೆ ನೋಡ್ಕೊಳ್ಳಿ. ಹಿಂಗೆ ಒಳ್ಳೆ ಫಲನೂ ಇರ್ತದೆ, ಕೆಟ್ಟ ಫಲನೂ ಇರ್ತದೆ. ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎಲ್ಲ ಕೆಲಸದಲ್ಲೂ ಇರ್ತದೆ. ನಿಮಗೆ ಪಾಸಿಟಿವ್ ಯಾವ್ದು ಚೆನ್ನಾಗಿರ್ತದೆ ಅನುಕೂಲ ಮಾಡ್ಕೊಂಡು ಹೋಗಬೇಕು. ಹಾಗೆ ಶನಿ ಕೂತಿರ್ತಾನೆ, ಸಣ್ಣ ಸಣ್ಣ ಮಾತಿನ ಜಗಳ ಶುರು ಆಗ್ತದೆ ಮನೆಯೊಳಗೆ. ಸುಮ್ಮನೆ ಏನೋ ಒಂದು ಸಣ್ಣ ಮಾತಾಡ್ತೀರ, ಸಣ್ಣ ಗಾಡಿ ದೊಡ್ಡ ವಿಪರೀತಕ್ಕೆ ಹೋಗಿ ತೊಂದರೆಗಳು ಅನುಭವಿಸ್ಕೊತೀರ ನೀವು. ಆದಷ್ಟು ಬಿಡಬೇಕಾಗ್ತದೆ. ಉದ್ಯೋಗದಲ್ಲಿ ಬಹಳ ಎಚ್ಚರದಿಂದ ಮಾತಾಡಬೇಕಾಗ್ತದೆ, ನಿಮ್ಗೆ ಎಷ್ಟು ಅಷ್ಟು ಮಾತಾಡಬೇಕಾಗ್ತದೆ. ಅದು ಬಿಟ್ಟು ದೊಡ್ಡ ದೊಡ್ಡ ಅಧಿಕಾರಿಗಳ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಹೋಗಬಾರ್ದು. ಮಾತಾಡಿದ್ರೆ ತೊಂದರೆಗಳಾಗ್ತದೆ ಮತ್ತು ಅವಮಾನಗಳಾಗುವಂಥ ಚಾನ್ಸಸ್ ಜಾಸ್ತಿ ಆಗ್ತದೆ ನಿಮಗೆ. ಮತ್ತು ಶತ್ರುಗಳು ನಂಬಿಕೆ ದ್ರೋಹ ಮಾಡ್ತಾರೆ, ಇವೆಲ್ಲ ಅಹಮಿಂದ ಆಗುವಂಥ ಚಾನ್ಸಸ್ಸು. ಮತ್ತು ಮನೆ, ವಸತಿ, ಭೂಮಿಗಳಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಅಗ್ನಿಯಿಂದ ತೊಂದರೆಗಳಾಗ್ತದೆ. ಪಂಚಮ ಸ್ಥಾನಕ್ಕೆ ಕುಜ ಕೂತಿರೋದ್ರಿಂದ ಅಗ್ನಿ ಭಯವಾಗ್ತದೆ. ಮನೆಯೊಳಗೆ ಸತಿಪತಿ ಕಲಹಗಳಾಗ್ತದೆ, ಋಣಬಾಧೆ ಜಾಸ್ತಿ ಆಗ್ತದೆ, ಆರೋಗ್ಯ ನಿಮಿತ್ತ ತೊಂದರೆಗಳಾಗ್ತದೆ. ಯಾನ ಆರೋಗ್ಯ ಕಂಡೇಕೆಗಳು ಏನಾಗಿದೆ ಅಂತ ಅಂತರ ಆರೋಗ್ಯಗಳೆಲ್ಲ ಕಾಣಿಸ್ಕೊತದೆ ನಿಮಗೆ, ಹುಷಾರಾಗಿರಬೇಕು. ಮತ್ತು ರಿಪೇರಿ ಕೆಲಸಗಳು ಜಾಸ್ತಿ ಮನೆಯೊಳಗೆ, ವಾಹನದ ರಿಪೇರಿಗಳೆಲ್ಲ ಜಾಸ್ತಿ ಖರ್ಚಾಗ್ತದೆ. ಮತ್ತು ಹಿರಿಯರ ಆಸ್ತಿನ ಕಳಿಬೇಡಿ, ಸ್ವಲ್ಪ ಕಷ್ಟ ಅಷ್ಟೇ, ಅನುಕೂಲ ಆಗ್ತದೆ ನಿಮಗೆ. ನಾಲ್ಕನೇ ಮನೆ ಗುರು ಕೂತಿದ್ದಾನೆ, ನಿಮ್ಮ ರಾಶ್ಯಾಧಿಪತಿ ಗುರು ನಾಲ್ಕನೇ ಮನೆ ಕೂತಿದ್ದಾನೆ. ಸ್ವಲ್ಪ ಉಳಿಸ್ಕೊಳ್ಳಿ, ಜಾಸ್ತಿ ಖರ್ಚಿಗೆ ಹೋಗಬೇಡಿ. ಮತ್ತು ವ್ಯವಹಾರ ಮಾಡೋಕ್ಕೆ ಹೋಗ್ಬೇಕಾದ್ರೆ ಭಾಳ ಸಿಕ್ಕುಗಳಾಗ್ಬಿಡ್ತದೆ, ಆ ಸಿಕ್ಕು ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು ನೀವು. ಮತ್ತು ಹೊಸ ಹೊಸ ವ್ಯಾಪಾರಗಳ ಬಗ್ಗೆ ಗಮನ ಕೊಡ್ತೀರಿ, ಅದರಿಂದ ಶುಭ ಆಗ್ತದೆ. ಹೊಸ ವ್ಯಾಪಾರ ಮಾಡಬೇಕು ಅಂದರೆ, ಬಿಸ್ನೆಸ್ ಮಾಡಬೇಕು ಅಂದರೆ ಶುರು ಮಾಡಿ. ಅಂದರೆ ಏನಂದರೆ ಇಲ್ಲೇನು ಹೇಳ್ತಾನೆ ಅಂದರೆ, ಜನ್ಮದಲ್ಲಿ ಶನಿ ಇದ್ದರೆ ಸೊ ನಿಮಗೆ ಅನುಕೂಲ ಚೆನ್ನಾಗಿರ್ತದೆ, ನಿಮ್ಮ ವ್ಯಾಪಾರಕ್ಕೆ ನಿಮ್ಮ ವ್ಯವಹಾರಕ್ಕೆ ಚೆನ್ನಾಗಿರ್ತದೆ. ಅದು ಬಿಟ್ಟು ಯಾವುದೋ ಒಂದು ವ್ಯವಹಾರಕ್ಕೆ ಬೇರೆ ವಿಚಾರಗಳಲ್ಲಿ ಹೋಗಬಾರ್ದು ಮೀನರಾಶಿಯವರು. ಸತ್ಕಾರ್ಯಗಳಲ್ಲಿ ಭಾಗವಹಿಸಿ. ದೇವರ ಧರ್ಮ ಪೂಜೆ ಎಲ್ಲ ಆಗ್ತಾ ಇದೆಯಾ, ಧರ್ಮ ಕಾರ್ಯ ಆಗ್ತಾ ಇದೆಯಾ, ಹೋಗಿ ಸ್ವಯಂ ಪ್ರೇರಣೆ ಕೆಲಸ ಮಾಡಿ, ಬಹಳ ಅನುಕೂಲವಾಗ್ತದೆ. ಮತ್ತು ವಿದ್ಯಾಭ್ಯಾಸ ಸ್ವಲ್ಪ ಸಣ್ಣ ತೊಂದರೆ ಕಾಣ್ಕೊತದೆ. ಓದಿದ್ದು ಮರ್ತೋಗ್ತೀರಾ ಅಥವಾ ಯಾವಾಗಲೂ ಓದೋಕೆ ಕೂತ್ಕೊಂತೀರಾ, ಸಕಾಲ ಕೂತ್ಕೊಳ್ಳಲ್ಲ ವಿದ್ಯಾರ್ಥಿಗಳು, ಆಲಸ್ಯ ಮಾಡ್ತೀರಾ, ಇವೆಲ್ಲ ಬಿಟ್ಟು ಬಿಟ್ಟರೆ ವಿದ್ಯೆ ಚೆನ್ನಾಗಿರ್ತದೆ. ಮತ್ತು ಆತುರದಿಂದ ಯಾರಿಗೂ ಸಹಾಯ ಮಾಡೋಕ್ಕೆ ಹೋಗಬೇಡಿ. ಯಾರಿಗಾರು ಸಹಾಯ ಮಾಡಬೇಕು ಅಂದರೆ ಇದರಿಂದ ಆಗುವಂಥ ಉಪಯೋಗ ಏನು ತಿಳ್ಕೊಂಡು ಮಾಡಿ, ಆ ಥರ ಬಿದ್ದು ಸಹಾಯ ಮಾಡೋಕ್ಕೆ ಹೋಗಬೇಡಿ. ಕೂಲಂಕುಷ ವಿಚಾರ ಮಾಡಿ. ಯಾಕೆಂದರೆ ವ್ಯಯದಲ್ಲಿ ರಾಹು ಕೂತಿದ್ದಾನೀಗ, ಜನ್ಮದಲ್ಲಿ ಶನಿ ಕೂತಿದ್ದಾನೆ ಇವಾಗ. ಹಾಗಾಗಿ ಹೆಂಗಂದ್ರೆ ನನಗೆ ತೀರ್ಮಾನ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಯೋಚನೆ ಮಾಡಿ ಕೈಟು ಮುಂದಕ್ಕೆ ಹೋಗಿ ಅನುಕೂಲವಾಗ್ತದೆ. ಕ್ರಯ ವಿಕ್ರಯ ವ್ಯವಹಾರಗಳಲ್ಲಿ ಅನುಕೂಲ ಇದೆ ನೋಡಿ, ಒಳ್ಳೆ ಫಲನೇ ಕೊಡ್ತಾನೆ ಗುರು ಬುಧನ ಮನೆಯಿಂದ. ಆದಷ್ಟು ನಿಮ್ಮನ್ನು ಕಷ್ಟಕ್ಕೆ ನಿಮ್ಮ ವ್ಯವಹಾರ ಗುರು ಇದ್ದಾನೆ, ನಿಂತ್ಕೋಬೇಕಷ್ಟೆ, ಅದು ಬಿಟ್ಟು ಹೋಗಬಾರ್ದು. ಹೆಚ್ಚು ಪ್ರಯಾಣ ಉಂಟಾಗ್ತದೆ, ವ್ಯಾಪಾರ ನಿಮಿತ್ತ, ಉದ್ಯೋಗ ನಿಮಿತ್ತ ಪ್ರಯಾಣ ಆಗ್ತದೆ, ಹೋಗಿ ಬನ್ನಿ, ಭಾಳ ಒಳ್ಳೆಯದಾಗ್ತದೆ. ಮತ್ತು ಈ ತಿಂಗಳಲ್ಲಿ ವಿವಾಹಾದಿಗಳು ಬೇಡ, ಅಷ್ಟೊಂದು ಸಕ್ಸಸ್ ಆಗುವುದಿಲ್ಲ ವಿವಾಹಗಳು. ಆದಷ್ಟು ಈ ತಿಂಗಳಲ್ಲಿ ವಿವಾಹ ನಿಶ್ಚಯ ಮಾಡೋಕ್ಕೆ ಹೋಗಬೇಡಿ, ಬೇರೆ ಮತ್ತೆ ನೋಡೋಣ. ಮತ್ತು ಕೆಲಸ ಕಾರ್ಯಗಳಲ್ಲಿ ಉದ್ಯೋಗದಲ್ಲಿ ಹೆಚ್ಚು ಶ್ರಮ ಹಾಕಬೇಕು. ನೀವು ಹೆಂಗಂದ್ರೆ ನನಗೆ ಸೋಮಾರ್ತನ ಲೇಸಸ್ ಮಾಡ್ಕೊಂಡ್ರೆ ಕೆಲಸ ಆಗೋದಿಲ್ಲ, ಸ್ವಲ್ಪ ಶ್ರಮ ಹಾಕಿದ್ರೆ ಕೆಲಸಗಳಾಗ್ತದೆ. ಹಣವು ನಾನಾ ರೀತಿಯಲ್ಲಿ ಬಂದು ಸೇರ್ತದೆ, ಬಟ್ ಹಂಗೆ ಖರ್ಚು ಆಗ್ತದೆ, ಹಿಂಗೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಮತ್ತು ದೇವರು ಗುರು ಹಿರಿಯರ ಶಾಪಕ್ಕೆ ಗುರಿಯಾಗಬಾರ್ದು ನೀವು.
ನಿಮ್ಮ ನಿಮ್ಮ ಕುಲದೇವರನ್ನ ಬಿಡಬಾರ್ದು, ನಿಮ್ಮ ಗುರುಗಳನ್ನು ಬಿಡಬಾರ್ದು, ನಿಮ್ಮ ತಾಯಿ ತಂದೆಗಳನ್ನು ಬಿಡಬಾರ್ದು. ಅವ್ರು ಏನಾದರೂ ಆಗಿರಲಿ, ನೀವು ಮಾಡುವ ಕರ್ಮ ಸತ್ಕರ್ಮ ಚೆನ್ನಾಗಿರ್ಬೇಕು ತಿಳ್ಕೊಳ್ಳಿ. ನಾವು ಮುಂದೆ ಹೇಳಬೇಕಾದ್ರೆ ನಮ್ಮ ಧರ್ಮ ನಾವು ಮಾಡಿ ಸರಿಗಿರಬೇಕು ಮೊದಲು. ಫಲಾಫಲ ಭಗವಂತ ಕೊಡ್ತಾನೆ ಅಂತ ನಾವು ಕೇಳಿದ್ದು ಗೀತೆಯೊಳಗೆ. ಹಾಗಾಗಿ ಯಾರೇ ಏನೇ ದ್ರೋಹ ಮಾಡಿದ್ರು ನಿಮ್ಮ ತಾಯಿ ತಂದೆಗಳಿಗೆ, ಗುರುಗಳಿಗೆ, ನಿಮ್ಮ ಮನೆ ದೇವರಿಗೆ ದ್ರೋಹ ಮಾಡಬಾರದು. ಶ್ರದ್ಧಾ ಭಕ್ತಿಯಿಂದ ಅವ್ರಿಗೆ ಪೂಜೆ ಮಾಡಬೇಕು. ಅವ್ರಿಗೇನು ಬೇಕೋ ಸಹಾಯ ಮಾಡಿದ್ರೆ ಭಾಳ ಅನುಕೂಲ ಆಗ್ತದೆ. ಹಾಗಾಗಿ ಅವ್ರ ಶಾಪ ತಗೋಬಾರ್ದು. ಪತ್ನಿಯ ಆರೋಗ್ಯದಲ್ಲಿ ತೊಂದರೆಗಳಾಗ್ತದೆ, ಎಚ್ಚರವನ್ನು ವಹಿಸ್ಕೊಳ್ಳಿ. ಮನೆಯವ್ರಿಗೆ ಏನೋ ಒಂದು ಕಾಯಿಲೆ ಉಂಟಾಗ್ತದೆ ಮತ್ತು ದೂರದ ಪ್ರಯಾಣಗಳಾಗುವಂಥ ಚಾನ್ಸ್ ಇರ್ತದೆ, ಹೋಗಿ ಬನ್ನಿ. ಮತ್ತು ಕಳ್ಳರಿಂದ, ಅಗ್ನಿಯಿಂದ ಬಾಧೆಗಳಾಗ್ತದೆ, ಸ್ವಲ್ಪ ಕಳ್ತನಗಳಾಗುವ ಚಾನ್ಸಸ್ ಇರ್ತದೆ, ಬೆಂಕಿಯಿಂದ ಪ್ರಾಬ್ಲಮ್ ಆಗೋ ಚಾನ್ಸ್ ಇರ್ತದೆ, ಎಚ್ಚರವನ್ನು ವಹಿಸ್ಕೊಳ್ಳಿ. ಮತ್ತು ಅನವಶ್ಯಕ ಖರ್ಚುಗಳಿಗೆ ಆಗ ಕಾಣಿಸ್ಕೊತದೆ, ನೀವು ಅಂದ್ಕೊಂಡೇ ಇರಲ್ಲ ಖರ್ಚಾಗತ್ತೆ ಅಂತ, ಏನೋ ಒಂದು ಖರ್ಚು ಬಂದ್ಬಿಡ್ತದೆ. ಕಾರಣ ವ್ಯಯಸ್ಥಾನದಲ್ಲಿ ರಾಹು ಪ್ರವೇಶ ಮಾಡೋದ್ರಿಂದ. ಮತ್ತು ಆರೋಗ್ಯ ಏನಾದರೂ ತೊಂದರೆ ಆದರೆ ಆದಷ್ಟು ಬೇಗ ತೋರಿಸ್ಕೊಳ್ಳಿ, ನಿಧಾನ ಮಾಡ್ಕೊಬೇಡಿ, ಅದು ದೊಡ್ಡದಾಗ್ಬಿಡ್ತದೆ. ನಿಮ್ಮ ಮಾತಿನಲ್ಲಿ ಸತ್ಯವಿರಲಿ. ನೋಡಿ, ಇದೇ ಮಾತು, ಸುಳ್ಳು ಹೇಳಬೇಡಿ ಯಾರಿಗೇ ಆದರೂ ಅಷ್ಟೇ. ಸುಳ್ಳು ಹೇಳಿದ್ರೆ ಕಷ್ಟ ಸಿಗಾಕೊಂತೀರಿ. ಏನಿದೋ ಅಲ್ಲಿ ನಿಮ್ಮ ಸತ್ಯನೇ ಮಾತಾಡ್ಕೊಂಡು ಹೋಗ್ರಿ. ಮೀನರಾಶಿಯವರಿಗೆ ಇದು ವಿಶಿಷ್ಟವಾದ ಫಲ, ಸತ್ಯವನ್ನು ಮಾತಾಡಿ. ಸುಳ್ಳು ಹೇಳಿದ್ರೆ ತೊಂದರೆ ಸಿಗಾಕೊಂತೀರಾ. ಹಾಗೂ ಈ ತೊಂದರೆ ಹೆಂಗೆ ಬರ್ತದೆ ನಮಗೆ, ಎಲ್ಲ ಶತ್ರುಗಳಾಗ್ತಾರೆ, ನಿಮ್ಮ ಬಂಡವಾಳ ಗೊತ್ತಾಗ್ಬಿಡುತ್ತೆ ನೀವು ಸುಳ್ಳು ಹೇಳಿದ್ರೆ. ಹಾಗಾಗಿ ನಿಮ್ಮ ಬಂಧುಗಳು, ಸ್ನೇಹಿತರು, ಮಿತ್ರರು ಎಲ್ಲರೂ ಶತ್ರುಗಳಾಗ್ತಾರೆ. ಹಾಗಾಗಿ ಮಾತಿನಲ್ಲಿ ಸತ್ಯತ್ವವಿರಲಿ, ನ್ಯಾಯ ನೀತಿ ಧರ್ಮವಿರಲಿ, ಹಾಗಾಗಿ ಅನುಕೂಲ ಆಗ್ತದೆ. ಹಾಗಾಗಿ ನಿಮ್ಮ ರಾಶಿಯವರಿಗೆ ಮೇ ತಿಂಗಳಲ್ಲಿ ಶನಿಯ ತೊಂದರೆ, ಶನಿ ಗ್ರಹದ ತೊಂದರೆ, ರಾಹುವಿನ ತೊಂದರೆ ಇರೋದ್ರಿಂದ ನವಗ್ರಹ ಶಾಂತಿಯನ್ನು ಮಾಡುವಂತಹದ್ದು ಬಹಳ ಉತ್ತಮ ಫಲ. ಮತ್ತು ಶನಿ ರಾಹುವಿನ ಶಾಂತಿಯನ್ನು ಮಾಡುವುದು ಉತ್ತಮ ಫಲ. ಹೆಚ್ಚಾಗಿ ನೀವು ಮುಖ್ಯವಾಗಿ ಒಂದು ರಾಹುವಿನ ಆರಾಧನೆ ಮತ್ತು ಪ್ರಾಣದೇವರು ಹನುಮಂತ ದೇವರ ಆರಾಧನೆಯನ್ನು ಯಾರು ಮಾಡ್ತೀರಿ ಅಂಥವರಿಗೆ ಬಹಳ ಶುಭ ಫಲ ಕಾಯ್ತಾ ಇದೆ. ಹಾಗಾಗಿ ರಾಹುವಿನ ಫಲ ಮತ್ತು ಹನುಮಂತನ ಫಲದಿಂದ ನಮಗೆ ಶತ್ರುಗಳ ಬಾಧೆ ಪರಿಹಾರ ಆಗ್ತದೆ, ಒಳ್ಳೆ ಬುದ್ಧಿ ಬರ್ತದೆ, ಯಶಸ್ಸಾಗ್ತದೆ ಮತ್ತು ಬಲ ಬರ್ತದೆ. ಇವೆಲ್ಲ ಕೊಡ್ತಕ್ಕಂಥ ಹನುಮಂತ ದೇವರು. ಹಾಗಾಗಿ ಹನುಮಂತನ ಸಹಾಯ ಅನುಗ್ರಹ ಹೆಚ್ಚು ಬೇಕು ನಿಮಗೆ. ಹಾಗಾಗಿ ಪ್ರತಿದಿನವೂ ಹನುಮಂತ ದೇವರ ದರ್ಶನವನ್ನು ಮಾಡ್ಕೊಂಡು ಬನ್ನಿ, ಎಲ್ಲ ಕಷ್ಟ ಪರಿಹಾರ ಆಗ್ತದೆ. ಹನುಮಂತ ದೇವರ ತೀರ್ಥವನ್ನು ಪ್ರಾಶನ ಮಾಡಿರಿ, ಬಹಳ ಅನುಕೂಲವಾಗ್ತದೆ. ಹನುಮಂತ ದೇವರ ಸ್ತೋತ್ರವನ್ನು ಮಾಡಿ ಬಹಳ ಪುಣ್ಯ ಬರ್ತದೆ. ಹಾಗಾಗಿ ಮೀನರಾಶಿಯವರು ಈ ತಿಂಗಳಲ್ಲಿ ವಿಶೇಷವಾಗಿ ಹನುಮಂತನ ಉಪಾಸನೆಯಿಂದ ಎಲ್ಲ ಕಷ್ಟಗಳ ಪರಿಹಾರವಾಗ್ತದೆ. ಇನ್ನು 2 ವರ್ಷ ಕ್ಲೀನಾಗಿ ಕೂತ್ಕೊಂಡು ಶನಿ ನಿಮಿತ್ತ ಆಂಜನೇಯನ ಆರಾಧನೆ ಮಾಡಬೇಕು. ಶನಿ ಆರಾಧನೆ ಅವಶ್ಯಕತೆ ಇಲ್ಲ. ರಾಹುವಿನ ಮುಖ್ಯ ಪ್ರಾಣದೇವರ ಆರಾಧನೆ, ಮುಖ್ಯವಾಗಿ ಹನುಮಂತ ದೇವರ ಆರಾಧನೆ, ಹನುಮಂತ ದರ್ಶನ ಮಾಡ್ಕೊಂಬಂದರೆ ಯಾವ ಶನಿಯೂ ಸಹ ನಿಮ್ಮನ್ನು ಏನೂ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಮೀನರಾಶಿಯವರು ಈ ಮೇ ತಿಂಗಳಲ್ಲಿ ಶನಿ ಆರಾಧನೆಯಿಂದ ಒಳ್ಳೆಯ ಫಲವನ್ನು ನಿರೀಕ್ಷಣೆ ಮಾಡ್ಬೋದು. ನಮಸ್ಕಾರಗಳು.